ಯಾರ್ದಾರು ಇರ್ಲಿ ಸ್ವಾಮಿ, ನೀವು ತಾನೇ ಟ್ರಾನ್ಸ್ಪೋರ್ಟ್ ಮಾಡ್ತಾ ಇದ್ದೀರಾ.
ಇಲ್ಲ.
ಟ್ರಾನ್ಸ್ಪೋರ್ಟ್ ಮಾಡ್ತಿರೋರು ಕೊಡಿ, ಮೊದ್ಲು ನಿಂತೋಬೇಕಿದು. ಬಡವರ ಅಕ್ಕಿನ ಎಲ್ಲ ಶ್ರೀಮಂತರು ತಿಂತಾ ಇದಾರೆ ಹೋಟೆಲ್ನವರು. ಇಲ್ಲಿ ನಾನು ತಾನೇ ಟ್ರಾನ್ಸ್ಪೋರ್ಟ್ ಮಾಡ್ತಾ ಇದ್ದೀರಾ.
ಇಲ್ಲ.
ಟ್ರಾನ್ಸ್ಪೋರ್ಟ್ ಮಾಡ್ತಿರೋರು ಕೊಡಿ, ಮೊದ್ಲು ನಿಂತೋಬೇಕಿದು. ಬಡವರ ಅಕ್ಕಿನ ಎಲ್ಲ ಶ್ರೀಮಂತರು ತಿಂತಾ ಇದಾರೆ ಹೋಟೆಲ್ನವರು. ಇಲ್ಲಿ ನಾನು ನೀವು ಜಾಸ್ತಿ ಕೊಡ್ತಾ ಇದ್ದೀವಿ. ಮೂವತ್ ನಲ್ವತ್ತು ರೂಪಾಯಿ ಇದ್ದಿದ್ದ ಅಕ್ಕಿ ಇವ್ರಿಗೆ ಎರಡು ರೂಪಾಯಿ ಕೊಡ್ತೀನಿ ಅಂತ ಸರ್ಕಾರ ಅನೌನ್ಸ್ ಮಾಡಿದ ತಕ್ಷಣ ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಆಗಿದೆ. ನಂದು ನಿಮ್ದು ದುಡ್ಡು ಹೋಗ್ತಿರೋದ್ರು ಕೊಡ್ರಯ್ಯ ಅಂತ ಹೇಳ್ತು ಅಂತಂದ್ರೆ ಅದನ್ನ ತಗೊಂಡೋಗಿ ಹೋಟ್ಲಿಗೆ ಮಾರ್ತೀರಿ. ಅದಕ್ಕೆ ಮೆಥಡ್ ಈ ತರದ್ದು, ಅವ್ನ್ ಯಾವನೋ ತಗೊಳ್ಳೋದಂತೆ, ಇನ್ಯಾವನೋ ಲಾರಿನಲ್ಲಿ ತಗೊಳ್ಳೋಗೋದಂತೆ. ಒಂದ್ ಮೂಟೆ ಆಗಿದ್ದಿದ್ರೆ ಏನೋ ಅನ್ಬೋದು. ಎಷ್ಟು ಮೂಟೆ ಸಿಕ್ಕಿದೆ ಲಾರಿನಲ್ಲಿ? ಎಲ್ಲಿ ಅದಕ್ಕೆ ಡಾಕ್ಯುಮೆಂಟು?
My lords,
ನಾನೆಲ್ಲ ಬರ್ದು ಆಮೇಲೆ ತೊಂದರೆ ಕೊಟ್ಬಿಡ್ತೀನಿ ನೋಡಿ.
Two weeks, my lords, I will personally appear, my lords.
ಹಾ, ಹಂಗೇಳಿ ಸುಮ್ನೆ ಅವೆಲ್ಲ ಬೇಡ.
My lords,
ಬಡವರ ಅಕ್ಕಿ ಬಡವ್ರಿಗೆ ಹೋಗ್ಬೇಕು ನೋಡಿ. ನಾನು ನೀವು ಭಗವಂತ ನಮ್ಮನ್ನ ಚೆನ್ನಾಗಿಟ್ಟಿದ್ದಾನೆ. ನಿಮ್ ತಂದೆಯವ್ರು ಮಾಡಿದ ಪುಣ್ಯ, ನಿಮ್ ತಾತ ಅವ್ರು ಮಾಡಿದ ಪುಣ್ಯ, ಅನ್ನ ತಿಂತಾ ಇದೀವಿ ನಾವ್ ಇವತ್ತು. ನಾನು ಅಷ್ಟೇ, ನಮ್ಮ ಮನೆಯಲ್ಲಿ ಯಾರೋ ಪೂರ್ವಜರು ಮಾಡಿದ ಪುಣ್ಯ, ಒಳ್ಳೆ ಸ್ಥಾನದಲ್ಲಿದ್ದೀವಿ, ಅನ್ನ ಸಿಗ್ತಾ ಇದೆ. ಈ ಸ್ಕೀಮು ಸರ್ಕಾರದವರು ಅನ್ನಭಾಗ್ಯ ಅಂತ ತಂದಿದ್ ಸ್ಕೀಮ್ ಯಾರಿಗೆ ಅಂದ್ರೆ ಏನು ಪಾಪ ಸಿಗದೆ ಇದ್ದವ್ರಿಗೆ ಅಂತ. ಅವ್ರಿಗೆ ಸಿಕ್ಬೇಕಾಗಿರೋ ಅಕ್ಕಿನ ಹೋಟೆಲ್ನವ್ರಿಗೆ ಕೊಡೋದಕ್ಕೆ ಹದಿನೈದು ರೂಪಾಯಿಗೆ ಮಾರೋದಕ್ಕೆ ಈ ತರ ಎಲ್ಲ ಕಳ್ಕೆಲ್ಸ ಮಾಡ್ತಾರೆ. ಆಂಧ್ರ ಅಕ್ಕಿ ಕರ್ನಾಟಕಕ್ಕೆ ಬರುತ್ತೆ, ಕರ್ನಾಟಕ ಅಕ್ಕಿ ಆಂಧ್ರಾಗ ಹೋಗುತ್ತೆ, ಅಷ್ಟೇ ವ್ಯತ್ಯಾಸ. ನೋಡಿ, ಸಂಸ್ಕೃತದಲ್ಲಿ ಒಂದು ಸುಭಾಷಿತ ಇದೆ. ಈ ಮೊಣ್ಕೈಗೆ ಇವತ್ ಬೇಕಾದ್ರೆ ಸಾಯಂಕಾಲ ಮನೇಲಿ ಟ್ರೈ ಮಾಡಿ ನೋಡಿ. ಈ ಮೊಣ್ಕೈಗೆ ಈ ಮೂಲೆ ಇದೆಯಲ್ಲ, ಈ ಮೂಲೆಗೆ ಒಂಚೂರು ಜೇನುತುಪ್ಪ ಹಚ್ಕೊಂಬಿಡಿ, ಆಯ್ತಾ? ಅದ್ ಯಾವ ತರದ್ದು ಯಾವ್ಯಾವ ಯೋಗಾಸನ ಇದೆಯೋ, ರಾಮದೇವ ಹೇಳ್ಕೊಟ್ಟಿದ್ದೋ, ಪತಂಜಲಿ ಅವ್ರು ಹೇಳ್ಕೊಟ್ಟಿದ್ದೋ ಎಲ್ಲ ನೋಡಿ, ಇದನ್ನ ನೆಕ್ಕಕ್ಕಾಗುತ್ತಾ ಅಂತ ನೋಡಿ ಪ್ರಯತ್ನ ಮಾಡಿ, ಗೊತ್ತಾಯ್ತಲ್ಲ? ಎಲ್ಲ ಏನೇನು ಆಸನಗಳು ಬರುತ್ತೋ ಎಲ್ಲ ಹಾಕಿ ಪ್ರಯತ್ನ ಮಾಡಿ. ಇಲ್ಲಿ ಹಚ್ಕೋಬೇಕು, ಇಲ್ಲಿ ಹಚ್ಕೊಂಡು ನೋಡ್ಬೇಕು ತಿನ್ನಕ್ಕಾಗುತ್ತಾ ಅಂತ, ನೆಕ್ಕಕ್ಕಾಗುತ್ತಾ ಅಂತ. ಆಗಲ್ಲ ಅನ್ನೋದು ಹಾರ್ಡ್ ಟ್ರೂತ್. ಅದನ್ನ ಸಂಸ್ಕೃತ ಸುಭಾಷಿತದಲ್ಲಿ ಬರೆದ್ರು, ಅಲ್ಲಿಗೆ ಹಚ್ಕೊಂಡ್ರೆ ಸಿಕ್ಕೋದಿಲ್ಲ ಅಂತ, ಆಯ್ತಲ್ಲ? ಈಗ ಅದನ್ನ ಮೀರಿ ಜನ ನಿಂತು ಬಿಟ್ರು. ಅವ್ರೇನ್ ಹೇಳ್ತಾರೆ, ಹೌದು ನಾನ್ ನೆಕ್ಕಕ್ಕಾಗಲ್ಲ ತಾನೆ, ಆ ಇನ್ನೊಬ್ಬ ಇದನ್ನಲ್ಲ ಅವನ್ ನೆಕ್ಬೋದಲ್ಲ, ಸೊ ಅವನ್ ಮೊಣ್ಕೈ ನಾನ್ ನೆಕ್ತೀನಿ, ನನ್ ಮೊಣ್ಕೈ ಅವನ್ ನೆಕ್ಲಿ ಅಂತ ಅಯೋಗ್ಯರು ತಂದು. ಆ ಮೈ ಉರಿದೋಗುತ್ತೆ. ನಾನು ನೀವು ಕೊಡೋ ದುಡ್ಡು ಸರ್ ಸಬ್ಸಿಡಿಗೆ. ಆ ದಾವಣಗೆರೆ ರೈಸ್ ಮಿಲ್ ಅವ್ರಿಗೆ ಮೂವತ್ ನಲ್ವತ್ತು ರೂಪಾಯಿಗೆ ಮಾರ್ತಾ ಇದ್ರು ಅಕ್ಕಿನ. ಒಳ್ಳೆ ಅಕ್ಕಿ ಸಿಕ್ಕೋದು ಬುಲೆಟ್ ರೈಸ್ ಅಂತ, ಗೊತ್ತಾಯ್ತಲ್ಲ? ಆ ಬುಲೆಟ್ ರೈಸ್ ಮೂವತ್ತೈದು ರೂಪಾಯಿಗೆ ನಾನೇ ತಗೊಂಡಿದ್ದೀನಿ ಹಾವೇರಿಲಿರುವಾಗ ಎರಡ್ ಸಾವಿರದ ಹದಿನೈದರಲ್ಲಿ. ಈ ಕೇವಲ ಒಂಬತ್ತು ವರ್ಷ ಎಪ್ಪತ್ಮೂರು ರೂಪಾಯಿ ಪರ್ ಕೆಜಿ ಅದೇ ಬುಲೆಟ್ ರೈಸ್, ಎಪ್ಪತ್ಮೂರು ರೂಪಾಯಿ ಕೆಜಿ.
Yes, my lords.
So more than double in nine years. ಅದೇ ಭತ್ತ ಅಲ್ಲೇ ಬೆಳೀತಾ ಇದ್ದಾರೆ, ಅದೇ ತುಂಗಭದ್ರಾ ನೀರೇ ಹಾಕೋತಾರೆ, ನದಿಗೆ ಡೈರೆಕ್ಟ್ ಆಗಿ ಪಂಪ್ ಇಟ್ಟಿದ್ದಾರೆ, ಅಕ್ಕಿ ಮಾತ್ರ ರೇಟ್ ಹೆಂಗ್ ಜಾಸ್ತಿ ಆಗ್ಬಿಡ್ತು? ಸೊ ಅವ್ರು ಹೇಳಿದ್ರು ಸರ್ಕಾರದವ್ರು ನಮ್ಗೆ ಲೆವಿ ಕೊಡ್ಬೇಕು ಅಂತ.
Because of the
ಯಾಕೆ ಅಂದ್ರೆ ಅನ್ನಭಾಗ್ಯಕ್ಕೆ ಕೊಡ್ಬೇಕು ಅಂತ. ನಮ್ ಗತಿ ಏನು ಅಂತಂದ್ರು, ನೀನ್ ಬೇಕಾದ ರೇಟಿಗೆ ಮಾರ್ಕೊ ಹೋಗು, ಅವನ್ ತಲೆ ಹೊಡೆದು ಇವನ್ ತಿನ್ಲಿ, ನಾನ್ ಮಧ್ಯದಲ್ಲಿ ನನಗ್ ಬರ್ಬೇಕಾದನ್ನೆಲ್ಲ ತಗೊಂಡ್ಬಿಟ್ಟು ನಾನ್ ಮಾಡ್ಕೊಂಡ್ಬಿಡ್ತೀನಿ ಅಂತ. ಇಂಥದ್ದೆಲ್ಲ ನಿಂತು ಹೋಗ್ಬೇಕು. ಸರ್ಕಾರಕ್ಕೆ ಮಾಡಿದ್ದಾರೆ ನಾಮಕಾವಸ್ಥೆ. ಇದ್ರಲ್ಲಿ D C D C the person who seizes the rice and ಏನೋ auctions the lorry, section five six ಒಳಗಡೆಗೆ ಏನ್ ಆಕ್ಷನ್ ತಗೊಂಡಿದ್ದಾರೆ ಇದುವರೆಗೆ ತನಕ ಡಿ ಸಿ?
ಹೌದು. Correct, sir.
ಏ ನಮ್ಮ ಕಣೋ ಮಾರಾಟ ಮಾಡಬೇಡ ಅಂತ ಹೇಳ್ಸೋದು ಹಿಂದಗಡೆಯಿಂದ.
ಹೌದು.
ಸೀಸರ್ ಇವತ್ತು ಡಿ ಸಿಗೆ ಡಿ ಸಿಗೆ ಫೋನು, ಬಿಳಿ ಟೋಪಿ, ಹಾ ಅಲ್ಲಿ ಹಂಗೆ ನಿಂತೋಗುತ್ತದು.
ಹೌದು.
ಆಮೇಲೆ ಅದನ್ನ ಟ್ರಾನ್ಸ್ಪೋರ್ಟರ್ ಮೇಲೆ ಬಂತು ಅಂತ ನಾವು ಫೋರ್ ಏಯ್ಟಿ ಟೂ ನಲ್ಲಿ ಓಹೋ ಅಂಥದ್ದಾಗಿಲ್ಲ ಇಂಥದ್ದು ಇನ್ನೇನಾಗಬೇಕು, ಅಂಗೈ ಹೂರ್ಣ ಕನ್ನಡಿ ಯಾಕೆ ಇಲ್ಲಾಗಿದ್ರೆ ಪ್ರಾಬ್ಲಮ್ ನೋಡ್ಕೋಬೇಕಪ್ಪ. ಕನ್ನಡಿ ಎಲ್ಲ ಸಿಕ್ಕಿದೆ, ಆ ಅಕ್ಕಿಗೆ ರಸೀಟಿ ಇಲ್ಲ, ಅಕ್ಕಿ ಕೊಂಡ್ಕೊಂಡಿದ್ದಕ್ಕೆ ಇನ್ವಾಯ್ಸ್ ಇಲ್ಲ, ಸಿ ಫಾರಂ ಇಲ್ಲ. ಅಕ್ಕಿನ ತೆಗೆದು ನೋಡ್ತಾನೆ, ಮಾಜರ್ ರಸೀಟಿ ಇಲ್ಲ, ಅಕ್ಕಿ ಕೊಂಡ್ಕೊಂಡಿದ್ದಕ್ಕೆ ಇನ್ವಾಯ್ಸ್ ಇಲ್ಲ, ಸಿ ಫಾರಂ ಇಲ್ಲ. ಅಕ್ಕಿನ ತೆಗೆದು ನೋಡ್ತಾನೆ, ಮಾಜರ್ನಲ್ಲಿ ಬರ್ದಿದ್ದಾನೆ ಇದು ಪಬ್ಲಿಕ್ ಡಿಸ್ಟ್ರಿಬ್ಯೂಷನ್ಗೆ ಅಂತ ಇಟ್ಟಿದ್ದು, ಪಿ ಡಿ ಎಸ್ಗೆ ಅಂತ, ರೇಷನ್ ಅಂಗಡಿಗೆ ಹೋಗ್ಬೇಕಾದ ಅಕ್ಕಿ ನಮ್ಮಲ್ಲಿ ಸಿಕ್ಕಿದೆ ಅಂತ.
ಹೌದು.
ಇನ್ನೇನ್ ಬೇಕಿದಕ್ಕೆ proof?
Sixteenth, my lords, may I request, my lords, I shall personally.
Eighteen seven only Thursdays, only Thursdays.
Eighteen, sixteenth. Sixteenth, I am there in Bangalore, ಅದಕ್ಕೋಸ್ಕರ ಕೇಳಿದ್ರು.
ಅಲ್ಲ, ನೀವು ಬಂದ್ರು ನಾವು ತಗೊಳ್ಳೋದು ಈ ಮ್ಯಾಟರ್ಸ್ ಎಲ್ಲ only on Thursdays. Eighteenth ಆಗದಿದ್ರೆ twenty fifth ಬನ್ನಿ.
Twenty fifth, my lords, may I request.
All right, twenty five seven at request.
Grateful.
ರೆಡಿಯಾಗಿದ್ಬಿಟ್ಟು ಬಂದ್ಬಿಡಿ, ನಾನೊಂದು ಡೀಟೇಲ್ ಆಗಿ ಆರ್ಡರ್ ಬರ್ಕೊಡ್ತೀನಿ ಆಗ್ತಿರ್ತಕ್ಕಂಥ ತೊಂದರೆ ಅಂತ. ಇವಾಗ ಸುಳ್ಳದ್ ಬಂದಿದ್ರಲ್ಲ ಆ ಕೇಸ್ನಲ್ಲಿ ಮರ್ಡ್ರೆ ಮಾಡ್ಬಿಡ್ತಾರ ಅವನ್ನ, ಆಪರೇಟರ್ ಮಾಡೋನ್ನ.
<laughs>
ಹಾ, ಬಳ್ಳಾರಿನಲ್ಲಿ ಆ ಆ ಕೇಸ್ ನೋಡ್ಬೇಕು ನೀವು ಎಷ್ಟು ಘೋರವಾಗಿದೆ ಅಂತ.
ಹೌದು.
ಅವನು ಸತ್ತವನು, ಅವನು ಇದೇ ತರನೇ ಕಳ್ಳಕ್ಕಿ ವ್ಯಾಪಾರ ಮಾಡ್ತಾನೆ ಅಂತ ಕ್ರಾಸ್ ಎಕ್ಸಾಮಿನೇಷನ್ ಅಲ್ಲಿ ಲಾಯರೇ ಕೇಳಿದ್ದಾರೆ, ಇದೆಲ್ಲ ಕಳ್ ಕಳ್ಳ ವ್ಯಾಪಾರ ನಡೀತಿತ್ತು, ಅವನು ಮಾಡ್ತಿದ್ದ ಸತ್ತವನು ಅಂತ. ಹ್ಞೂ ಅಂತ ಒಪ್ಕೋತಾನೆ ಅವನು, ಹ್ಞೂ ಅಂತ ಒಪ್ಕೋತಾನೆ.
ಆಗ್ಲಿ ಸ್ವಾಮಿ.
ಆಮೇಲೆ ಅದಕ್ಕೆ ಮುಂಚಿತವಾಗಿ ಹೇಳಿರ್ತಾರೆ ಮಾತುಕತೆ, ಇದಕ್ಕೊಬ್ಬ ಡಾನ್ ಅಂತೆ, ಈ ಕಳ್ಳ ವ್ಯಾಪಾರಕ್ಕೊಬ್ಬ ಡಾನ್ ಅಂತೆ. ಆ ಡಾನ್ ಹತ್ರ ಹೋಗಿ ಸೆಟಲ್ಮೆಂಟ್ ಮಾಡಿರ್ತಾರೆ ಇವರು, ನಿನ್ ಏರಿಯಾ ಇಷ್ಟು, ನನ್ನ ಏರಿಯಾ ಇಷ್ಟು ಅಂತ. ಆ ಕಾಡಲ್ಲಿ ಹೊಸ್ದಾಗ ಒಂದ್ ಮರಿ ಹುಲಿ ದೊಡ್ಡ ಹುಲಿ ಆದಾಗ ತಂದೊಂದು ಜಾಗ ಮಾಡ್ಕೊಳ್ಳುತ್ತೆ, ಹೋಗ್ಬಿಟ್ಟು ಉಚ್ಚೆ ಒಯ್ದ್ಬಿಟ್ಟು ಬಂದು ಇಲ್ಲಿಷ್ಟು ನನ್ನ ಟೆರಿಟರಿ, ಇಲ್ಲಿ ಯಾರು ಇನ್ನೇನ್ ಬರಂಗಿಲ್ಲ ಅಂತ ಬೇಟೆ ಆಡಕ್ಕೆ ಅಂತ. ಇವ್ರದ್ದು ಹಂಗೆ ಕಳ್ಳು ವ್ಯಾಪಾರಕ್ಕೆ ಟೆರಿಟರಿ ಫಿಕ್ಸ್ ಮಾಡ್ಕೋತಾರ ಯೋಗ್ಯರು. ಅವನ್ ಅದನ್ನ ಬಿಟ್ಬಿಟ್ಟು ಅಲ್ಲಿ ಬೇರೆ ಕಡೆಗೆ ಬರ್ತಾನೆ, ಅದಕ್ಕೆ ಇಲ್ಲಿಷ್ಟು ನನ್ನ ಟೆರಿಟರಿ, ಇಲ್ಲಿ ಯಾರು ಇನ್ನೇನ್ ಬರಂಗಿಲ್ಲ ಅಂತ ಬೇಟೆ ಆಡಕ್ಕೆ ಅಂತ. ಇವ್ರದ್ದು ಹಂಗೆ ಕಳ್ಳು ವ್ಯಾಪಾರಕ್ಕೆ ಟೆರಿಟರಿ ಫಿಕ್ಸ್ ಮಾಡ್ಕೋತಾರ ಅಯೋಗ್ಯರು. ಅವನ್ ಅದನ್ನ ಬಿಟ್ಬಿಟ್ಟು ಅಲ್ಲಿ ಬೇರೆ ಕಡೆಗೆ ಬರ್ತಾನೆ, ಅದಕ್ಕೆ ಸ್ಕೂಟ್ರಲ್ಲಿ ಹೋಗುವಾಗ ಮಚ್ಚಲ್ ಹೊಡೆದು ಅವನ್ನ ಸಾಯಿಸಿದ್ದಾರೆ. ಅವ್ರ ತಮ್ಮ ಬಂದು ಜಾಗಕ್ಕೆ ನೋಡ್ತಾನೆ. ಇವತ್ತು ಅವ್ರು ಬೇಲ್ ತಗೋತಾ ಇದ್ದಾರೆ. ಯಾಕೆಂದ್ರೆ ಅವ್ರು ಯಾರು ಸಪೋರ್ಟ್ ಮಾಡ್ಲಿಲ್ಲ. See the see the mafia,
Correct.
see the mafia. And who is the sufferer? Sufferer is the poor fellow who doesn't even get the two rupees rice.
Correct.
ನಾನು ನೀವು ದುಡ್ಡು ಕೊಡೋದು, ಸಬ್ಸಿಡಿ ಸರ್ಕಾರ ಕೊಡೋದು, ಅವ್ರಿಗೂ ಬೇಕಾಗಿಲ್ಲ, ಇಂಪ್ಲಿಮೆಂಟೇಷನ್ ಇಲ್ಲ. ಬೇಕಂತಕ್ಕೇನೆ ಪಂಚನಾಮ ಬರೆಯುವಾಗ ಲೂಪೋಲ್ ಇಟ್ಬಿಟ್ಟು ಬರೀತಾನೆ ಅಯೋಗ್ಯ, so that it should get quashed from the court ಅಂತ. ನಾವು ಅಂತ ಸಂದರ್ಭದಲ್ಲಿ ಕೋರ್ಟ್ನವರು ಸರ್ಕಾರದ ಸ್ಕೀಮ್ಗಳಿಗೆ ಸಹಾಯ ಮಾಡೋದಲ್ಲಿ ಇನ್ಯಾರಿಗೆ ಮಾಡ್ಬೇಕಾಗತ್ತೆ? ಕಳ್ಳರು ಕಾಕ್ರಿಗೆ ಮಾಡ್ಬೇಕೇನು?
ಇಲ್ಲ ಇಲ್ಲ.
Never ever. Hmm yes
Please, I shall justify. Thank you.
yes yes Munoli. ದೊಡ್ಡ ಹುಲಿ ಆದಾಗ ತಂದೊಂದು ಜಾಗ ಮಾಡ್ಕೊಳ್ಳುತ್ತೆ, ಹೋಗ್ಬಿಟ್ಟು ಉಚ್ಚೆ ಒಯ್ದ್ಬಿಟ್ಟು ಬಂದು.